ಸಾರಿಗೆ ಏಜೆನ್ಸಿಗಳ ಪೂರ್ಣ ಮಾಹಿತಿ ಪಡೆದುಕೊಳ್ಳಿಶಿರಾಳಕೊಪ್ಪದಲ್ಲಿ ವರ್ತಕರಿಗೆ ಎಸ್ಪಿ ಮನವಿ. ಹೌದು, ಅಡಿಕೆ ಮತ್ತು ಇತರೆ ಕೃಷಿ ಉತ್ಪನ್ನಗಳನ್ನು ಸಾಗಾಟ ಮಾಡುವಾಗ ಮುಂಚಿತವಾಗಿ ಸಾರಿಗೆ ಏಜೆನ್ಸಿಗಳು ವಾಹನದ ಮಾಲೀಕರು, ವಾಹನದ ಚಾಲಕರು ಮತ್ತು ಸಹಾಯಕರ ಪೂರ್ವಾಪರಗಳನ್ನು ಪರಿಶೀಲಿಸಿ ಅವರ ಮಾಹಿತಿಯನ್ನು ಪಡೆದು ಖಚಿತಪಡಿಸಿಕೊಂಡ ನಂತರವೇ ಸಾಗಾಟ ಮಾಡುವುದು ಸೂಕ್ತ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠ ಮಿಥುನ್ ಕುಮಾರ್ ಹೇಳಿದರು. ಕರ್ನಾಟಕ ಹಸಿ ಶುಂಠಿ ಬೆಳೆಗಾರರು ಮತ್ತು ವರ್ತಕರ ಸಂಘದ ವತಿಯಿಂದ ಶಿರಾಳಕೊಪ್ಪದಲ್ಲಿ ಬುಧವಾರ ಹಮ್ಮಿಕೊಳ್ಳಲಾಗಿದ್ದ ಕುಂಸಿ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಶುಂಠಿ ಕಳ್ಳತನ ಪ್ರಕರಣದ ಆರೋಪಿ ಮತ್ತು ಮಾಲನ್ನ ಪತ್ತೆ ಮಾಡಿದ ಪೊಲೀಸರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಅಡಿಕೆ ಮತ್ತು ಕೃಷಿ ಉತ್ಪನ್ನಗಳ ಸಾಗಾಟ ಮಾಡುವ ವಾಹನಗಳಿಗೆ ಜಿಪಿಎಸ್ ಅಳವಡಿಕೆ ಮಾಡಿಕೊಳ್ಳುವುದು ಅಥವಾ ಇದನ್ನು ಅಳವಡಿಸದ ವಾಹನದಲ್ಲಿಯೇ ಸಾಗಾಟ ಮಾಡುವುದು ಉತ್ತಮ. ಎಲ್ಲ ರೈತರು, ವರ್ತಕರು ಕಡ್ಡಾಯವಾಗಿ ಬೆಳೆ ಮತ್ತು ದಾಸ್ತಾನಿಗೆ ವಿಮೆ ಮಾಡಿಸಿಕೊಂಡಲ್ಲಿ ಇದರಿಂದ ಬೆಳೆ ಹಾನಿ ಮತ್ತು ಕಳ್ಳತನದಂತಹ ಸಂದರ್ಭದಲ್ಲಿ ಕಾನೂನಿನ ಚೌಕಟ್ಟಿನ ಒಳಗೆ ಶೀಘ್ರವಾಗಿ ಆರ್ಥಿಕವಾಗಿ ಪರಿಹಾರ ಸಿಗಲಿದೆ. ವರ್ತಕರು ಹೊರ ರಾಜ್ಯಗಳಿಗೆ ಮತ್ತು ದೂರದ ಪ್ರದೇಶಕ್ಕೆ ತಮ್ಮ ದಾಸ್ತಾನು ಸಾಗಾಟ ಮಾಡುವಾಗ ಕಡ್ಡಾಯವಾಗಿ ವಿಮೆ ಮಾಡಿಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಉದ್ಘಾಟನೆ ಶ್ರೀ ಮಿಥುನ್ ಕುಮಾರ್ ಐಪಿಎಸ್, ಜಿಲ್ಲಾ ರಕ್ಷಣಾಧಿಕಾರಿಗಳು, ಶಿವಮೊಗ್ಗ. ಗೌರವ ಉಪಸ್ಥಿತಿ ಸೈಯದ್ ಜಫರ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಹಸಿ ಶುಂಠಿ ವರ್ತಕರ ಮತ್ತು ಬೆಳೆಗಾರರ ಸಂಘ. ಅಧ್ಯಕ್ಷತೆ ಏಜಾಜ್ ಅಹ್ಮದ್, ಅಧ್ಯಕ್ಷರು, ಶಿವಮೊಗ್ಗ ರಾಜ್ಯ ಹಸಿ ಶುಂಠಿ ವರ್ತಕರ ಮತ್ತು ಬೆಳೆಗಾರರ ಸಂಘ. ಮುಖ್ಯ ಅತಿಥಿಗಳು ಶ್ರೀ ಪಾಷಾಬಾ, ರಾಜ್ಯ ಗೌರವಾಧ್ಯಕ್ಷರು, ಶ್ರೀ ವಿಶ್ವನಾಥ್, ರಾಜ್ಯ ಉಪಾಧ್ಯಕ್ಷರು, ಶ್ರೀ ಅನೀಸ್ ಪಾಷಾ, ರಾಜ್ಯ ಉಪಾಧ್ಯಕ್ಷರು, ಶ್ರೀ ಮುನ್ನಾ ಪಿಜಿಟಿ, ರಾಜ್ಯ ಕಾರ್ಯದರ್ಶಿ, ಶ್ರೀ ಸುಹೇಲ್ ಪಾಷಾ ಬೇಲೂರು, ರಾಜ್ಯ ಖಜಾಂಚಿ, ಶ್ರೀ ಜಾಕೀರ್ ಭಾಯ್ ಆಯನೂರು, ರಾಜ್ಯ ನಿರ್ದೇಶಕರು, ಶ್ರೀ ದಸ್ತಗೀರ್ ಡಿಎಂಸಿ ಅನವಟ್ಟಿ, ರಾಜ್ಯ ನಿರ್ದೇಶಕರು, ಶ್ರೀ ತೌಫಿಕ್ ಪಾಷಾ ಬೇಲೂರು, ರಾಜ್ಯ ನಿರ್ದೇಶಕರು, ಶ್ರೀ ಜಾವೀದ್ ಪಾಷಾ ಬೇಲೂರು, ರಾಜ್ಯ ನಿರ್ದೇಶಕರು, ಶಿವಮೊಗ್ಗ ಜಿಲ್ಲಾ ಸಂಘದ ಕಾರ್ಯಕಾರಿ ಮಂಡಳಿ, ಅಬ್ದುಲ್ ರಶೀದ್ ಕುಂಸಿ, ಗೌರವಾಧ್ಯಕ್ಷರು, ಎಆರ್ ಲಂಕೇಶಪ್ಪ ಆಯನೂರು, ಗೌರವಾಧ್ಯಕ್ಷರು, ಎನ್ ಏಜಾಜ್ ಅಹ್ಮದ್, ಸಾಗರ ಅಧ್ಯಕ್ಷರು, ಎಎಂ ಅಶೋಕ್ ಶೆಟ್ಟಿ ಆಯನೂರು, ಉಪಾಧ್ಯಕ್ಷರು, ಜಿಯಾಉಲ್ಲಾ ಉಳವಿ, ಉಪಾಧ್ಯಕ್ಷರು, ಕೆಎಚ್ ಆದರ್ಶ ಕುಂಸಿ, ಕಾರ್ಯದರ್ಶಿ, ಶಬೀರ್ ಸಾಬ್ ಶಿರಾಳಕೊಪ್ಪ, ಸಹ ಕಾರ್ಯದರ್ಶಿ, ನಯಾಜ್ ಅಹಮದ್ ಶಿಕಾರಿಪುರ, ಖಜಾಂಚಿ.
ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಇನ್ನೊಬ್ಬರು ನಿರ್ದೇಶಕರಾದಂತಹ ಜಾಕೀರ್ ಬಾಯ್ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮತ್ತೊಬ್ಬರು ನಿರ್ದೇಶಕರಾದಂತಹ ದಸ್ತಗಿರಿ ದಸ್ತಗೀರ್ ಡಿ ಎಂ ಸಿ ಅಂತ ಇದೆ, ಅವರಿಗೆ.
ನಿಸಾರ್ ಅಹಮದ್ ಅವರು ಐನೂರು ನಿಸಾರ್ ಅಹಮದ್ ಐನೂರು ನಿಸಾರ್ ಅಹಮದ್ ಅವರಿಗೆ ಸನ್ಮಾನಿಸಲಾಗುವುದು. ದಯವಿಟ್ಟು ವೇದಿಕೆಯಲ್ಲಿ ಬರಬೇಕು. ನಿಸಾರ್ ಅಹಮದ್ ಇದ್ದಾರಾ?
ನಮ್ಮ ಸಮಸ್ಯೆ ಏನಿದೆ ಅದೆಲ್ಲ ನಾವು ಒಳಗೆ ಕುತ್ಕೊಂಡು ಚರ್ಚೆ ಮಾಡಿ ಆ ಸಮಸ್ಯೆಗಳಿಗೂ ಪ್ರತಿ ಒಂದು ಸಮಸ್ಯೆಗಳಿಗೂ ಇಲ್ಲಿ ಒಂದು ಔಷಧಿ ಅಂತ ಇದೆ. ಯಾವ ಸಮಸ್ಯೆಗೂ ಯಾವ ರೋಗಕ್ಕೂ ಔಷಧಿ ಇಲ್ಲ ಅಂತ ಇಲ್ಲಿಲ್ಲ. ಇಲ್ಲಿ ದೇವರ ದಯೆಯಿಂದ ಶುಂಠಿ ವ್ಯಾಪಾರ ಮಾಡೋರು ಒಬ್ರಿಗೊಬ್ರು ಒಬ್ರಿಗೊಬ್ರು ಬುದ್ಧಿವಂತರೇ ಇರೋದು. ಯಾರು ದೊಡ್ಡ ಶುಂಠಿ ವ್ಯಾಪಾರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಒಂದ್ ಚೀಲದ ಮಾಡ್ಲಿ, ಒಂದ್ ಕೆಜಿದ ವ್ಯಾಪಾರ ಮಾಡ್ಲಿ, ಯಾರು ದೊಡ್ಡರು ನಮ್ಮ ಶುಂಠಿ ವರ್ತಕರಲ್ಲಿ ಇಲ್ಲ. ಹಾಗಾಗಿ ನಾವು ಎಂಥ ಸಮಸ್ಯೆ ಬಂದ್ರು ನಮ್ಮ ಕೈಯಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ವಾ? ಆಗತ್ತಾ ಇಲ್ಲ? ಹ ಏನ್ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ ನಾವು?
ಕೆಲಸವನ್ನು ನಾವು ಒಟ್ಟುಗೂಡಿಸಿ ಮುಂದೆ ಹೋಗೋಣ. ಇದಿಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ದಿನೇಶ್ ಕುಮಾರ್ ರಾಜ ಮಲ್ಟಿಕಾನ್ ರಾಜ ಬಂದಿದ್ದಾರೆ, ಕೊಡಗಿನಿಂದ ಬಂದಿದ್ದಾರೆ ಅವರು, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಮತ್ತೊಬ್ಬರು ನಿರ್ದೇಶಕರಾದಂತ ಎಚ್ ಡಿ ರೇವಣ್ಣನವರು ಬಂದಿದ್ದಾರೆ, ಅವರಿಗೂ ಸಮೇತ ಸ್ವಾಗತವನ್ನು ಕೋರುತ್ತೇನೆ. ಇನ್ನೊಬ್ಬರು ರಾಜ್ಯ ನಿರ್ದೇಶಕರಾದಂತ ಇನಾಯತ್ ಬಂದಿದ್ದಾರೆ.
ಕರ್ನಾಟಕದ ಒಳಗೆ ಮತ್ತು ಕರ್ನಾಟಕದ ಹೊರ ರಾಜ್ಯದಲ್ಲಿ ನಮಗೆ ನಡೀತಾ ಇರುವಂತಹ ಮೋಸದ ಬಗ್ಗೆ, ಮೋಸದ ವಿರುದ್ಧ ನಾವು ಹೋರಾಟ ಮಾಡಬೇಕು. ಅದಕ್ಕೆ ನಾವು ಒಬ್ಬೊಬ್ಬರೇ ಹೋದ್ರೆ ನಮಗೆ ಯಾರು ಕೂಡ ಉಪ್ಪು ಹಾಕಲ್ಲ. ನಾವು ಒಂದು ಸಂಘಟನೆಯನ್ನು ಕಟ್ಟಬೇಕು. ನಾವು ಸಂಘಟಿತವಾಗಿ ಹೋದ್ರೆ ನಮ್ಮ ಒಂದು ಏನೇ ಒಂದು ಪ್ರಾಬ್ಲಮ್ ಕೂಡ ನಾವು ಸಾಲ್ವ್ ಮಾಡ್ಕೊ ಬರ್ಬೋದು ಅಂತ ನಮಗೆ ಎರಡು ಮೂರು ನಮ್ಮ ಜೊತೆ ಘಟನೆಗಳು ನಡೆದಿದೆ. ಆ ಘಟನೆಗಳ ಬಗ್ಗೆ ವಿವರಣೆ ಮಾಡಿದ್ರೆ ಮಾನ್ಯರೇ, ನಮ್ಮ ಹತ್ರ ನಮ್ಮ ಹತ್ರ ಇದೆ, ಆದ್ರೆ ನಮ್ಮ ಅಧಿಕಾರಿಗಳ ಹತ್ರ ಟೈಮ್ ಇಲ್ಲ. ಹಾಗಾಗಿ ನಾನು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಒಂದೆರಡು ಮಾತನ್ನ ಮುಗಿಸ್ತೇನೆ. ಮಾನ್ಯರೇ, ಈ ಕರ್ನಾಟಕದಿಂದ ನಾವು ವರ್ತಕರು ಈ ರೈತರ ಹತ್ರ ಸಾಲನೋ ಸೂಲನೋ ಬಡ್ಡಿಗೆ ತಂದು ಏನೋ ಒಂದು ಮಾಡಿ ಗಾಡಿಗಳನ್ನ ಲೋಡ್ ಮಾಡ್ತೀವಿ. ಆ ಲೋಡ್.